ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇದು ಒಂದೇ ದಿನದ ಬ್ಲಾಗ್ ಅಲ್ಲ, ಒಂದು ಮೂರ್ ನಾಲ್ಕು ದಿನದ ಬ್ಲಾಗ್ ಸೇರ್ ಹಾಕಿದ್ದೀನಿ. ಆ ಇದು ಚುರ್ಮುರಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆಯಲ್ಲಿ ಮಂಡಕ್ಕಿ ತಂದಿದ್ವಿ ಸಂತೆಲಿ. ಅದು ಖಾರ ಮತ್ತೆ ಬೂಂದಿ ಖಾರ ಇತ್ತು, ಅದನ್ನು ಹಾಕಿ ಅದಕ್ಕೆ ಸಣ್ಣದಾಗಿ ತುರಿದಿರೋ ಒಂದು ಕೊಬ್ಬರಿ, ಒಂದು ಸ್ವಲ್ಪ ಕ್ಯಾರೆಟ್ ಒಂದು ತುರಿದಿರೋದು, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿರೋದು, ಇದು ಟೊಮೊಟೊ ಒಂದು ಬೀಜ ಎಲ್ಲ ತೆಗೆದ್ಬಿಟ್ಟು ಹೆಚ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಹೆಚ್ಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಡಿದ್ದೀನಿ. ಇದು ಟೊಮೊಟೊ ಬೇಡ ಅಂದ್ರೆ ಸ್ಕಿಪ್ ಮಾಡಿ ನಿಂಬೆಹಣ್ಣು ಹಿಂಡ್ಕೋಬೋದು. ಇದು ನಾನು ಟೊಮೊಟೊ ಹಾಕಿದ್ದೀನಿ ಚೆನ್ನಾಗಿರುತ್ತೆ ಅಂತ. ಇದು ಖಾರದ ಪುಡಿ ಇಲ್ಲ ಹಸಿಮೆಣ್ಸಿನ್ಕಾಯಿ ಹಾಕೊಂತಾರೆ, ಅದೆರಡು ಹಾಕಿಲ್ಲ. ಮಕ್ಳಿಗೆ ಖಾರ ಆದ್ರೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಹಾಕಿಲ್ಲ. ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಸಂಜೆ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಮಾಡಿ ಇಟ್ಟಿದ್ದೆ ಶಂಕರ ಕುಶಲ ಬರೋ ಅಷ್ಟರಲ್ಲಿ. ಆಮೇಲೆ ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು ರೊಟ್ಟಿ ಸುಟ್ಟಿ ಅದಕ್ಕೆ ಕಾಯಿ ಚಟ್ನಿ ಹಾಗೆ ಮೂಲಂಗಿ ತುರಿದ್ಬಿಟ್ಟು ಪಲ್ಯ ಮಾಡಿದ್ವಿ.
ರೀ ಅಳೋದು ಏನು ಸನ? ಯಾಕೆ ಅಳೋದು ಸನ?
ಪಲ್ಯ ಎಲ್ಲ ಮಾಡ್ಕೊಂಡು ತಗೊಂಡೋಗಿ ಹೊರಗಡೆ ಕುತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು
ಇಲ್ಲೋಡ ಸನ, ಇಲ್ಲಿ ಇಲ್ಲಿ ಸನ. ಹಾಯ್ ಮಾಡು, ಹಾಯ್. ಏ ಬುಡಿ ಸನು, ಹಾಯ್ ಮಾಡು, ಹಾಯ್ ಸನು.
ಹೊರಗಡೆ ಕುತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹಾಸ್ಕೊಂಡು ಟಾರ್ಪಲೆಲ್ಲ ರೊಟ್ಟಿ ಚಟ್ನಿ ಮೂಲಂಗಿ ಪಲ್ಯ ಎಲ್ಲ ಹಾಕೊಂಡು ತಿಂತಾ ಇದ್ದೀವಿ. ಆ ಶಂಕರ ಕುಶಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಊಟಕ್ಕೆ ಬರ್ಲಿಲ್ಲ ಹಂಗೆ. ಆಮೇಲೆ ಅವ್ರು ಬಂದ್ಮೇಲೆ ಎಲ್ಲ ಊಟ ಮಾಡ್ಕೊಂಡು ಸಾನನ ಆಟ ಆಡಿಸ್ತಾ ಇದ್ವಿ. ಹೊರಗಡೆ ಯಾವಾಗ್ಲೂ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ, ತುಂಬಾ ದಿನ ಆಯ್ತು ಮಾಡಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಸ್ಪೆಷಲ್ ಆಗಿ ರೊಟ್ಟಿ ಮಾಡ್ಕೊಂಡು ಆ ಕುತ್ಕೊಂಡು ಊಟ ಮಾಡಿದ್ವಿ. ಯಾರು ಇರ್ಲಿಲ್ಲ, ಹ್ಮ್ ಎಲ್ಲ ರೋಡೆಲ್ಲ ಖಾಲಿ ಖಾಲಿ ಇತ್ತು ಇವತ್ತು. ಹ್ಮ್ ಸಾನುನು ಆಟ ಆಡ್ತಾ ಇದ್ಲು, ಮತ್ತೆ ನಾಯಿ ಎಲ್ಲ ಇದ್ವು, ಅವಕ್ಕೂ ಆ ಊಟ ಹಾಕ್ಬಿಟ್ಟು ನಾವು ತಿನ್ಕೊಂಡ್ವಿ.
ಓನ್ಮ ಓನ್ ಬೇಕಮ್ಮ ಸನು. ಹೇ ಅಣ್ಣ, ಅಣ್ಣ ಬಾ.
ದೂರ ಸರಿ ತಡೆ.
ಹಾಕಿದೆ ಬಾ.
ಏನ್ ಮಾಡ್ತಿದ್ದಾಳೆ ನೋಡ್ರಿ ಶಂಕರ ಹೇಳ. ಶಂಕರ ಎದ್ ನಿಂತ್ಕೊಳಕ್ ಹೋಗ್ತಿದ್ದಾಳೆ ನೋಡಲ್ಲಿ. ಡ್ಯಾನ್ಸ್.
ಚೆನ್ನಾಗಿತ್ತು. ಆ ನೈಟ್ ಎಲ್ಲ ತುಂಬಾ ನಗಡಿ ನಗಡಿ ಸಾಕಾಯ್ತು. ಸ್ನಾನ ಮಾಡಿದ್ದೆಲ್ಲ ನೋಡಿ ಆಮೇಲೆ ಆ ಸುಸ್ತಾಯ್ತು ಅಂತ ಹೇಳಿ ಮಲ್ಕೊಂಡ್ರು ಹುಡುಗರೆಲ್ಲ. ಇದು ಮಾರನೇ ದಿವಸ ಬೆಳಗ್ಗೆ ಭದ್ರಾವತಿಗೆ ಹೋಗಿದ್ವಿ. ಆ ನಮ್ಮ ಮನೆ ಫ್ರೆಂಡ್ ಮನೆಗೆ ಹೋಗಿದ್ವಿ. ಅಲ್ಲಿ ನಾಯಿ ಸಾಕಿದ್ರು. ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ ಬಂದೆ. ಮನೆ ಮಾತ್ರ ಚೆನ್ನಾಗಿ ಕಟ್ಟಿದ್ರು, ಅವರು ಚೆನ್ನಾಗಿ ಮಾತಾಡ್ಸಿದ್ರು. ಫಸ್ಟ್ ಟೈಮ್ ಹೋಗಿದ್ ನಾವು. ಮತ್ತೆ ಅಲ್ಲಿಂದ ನಮ್ ದೊಡ್ಡಮ್ಮರ ಮನೆಗೆ ಹೋಗಿ ಆ ಬಂದ್ವಿ. ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಬಂದ್ರು. ನಾನು ಬಟ್ಟೆ ಎಲ್ಲ ಕಿತ್ತಾಕೊಂಡಿದ್ದಾಳೆಲ್ಲ, ಗುಂಡಿ ಇದು ಡ್ರೆಸ್ ಅಲ್ಲಿ ಇದ್ದಿದ್ದೆಲ್ಲ ಕಿತ್ತಾಕೊಂಡಿದ್ದಾಳೆ. ಅಲ್ಲಿಂದ ಸ್ಕೂಲ್ಗೆ ಹೋಗಿ ಮಕ್ಳನ್ನ ಕರ್ಕೊಂಡು ಬರೋಣ ಹಂಗೆ ಅಂತ ಹೇಳ್ಬಿಟ್ಟು ಭದ್ರಾವತಿಯಿಂದ ಡೈರೆಕ್ಟ್ ಸ್ಕೂಲ್ ಹತ್ರ ಹೋದ್ವಿ. ಎಲ್ಲ ಮಕ್ಳು ಓಡೋಡ್ ಬಂದು ಮಾತಾಡ್ಸ್ತಾ ಇದ್ರು. ತುಂಬಾ ದಿವಸ ಆಗಿತ್ತಲ್ಲ ಹೋಗಿರ್ಲಿಲ್ಲ ಸ್ಕೂಲ್ ಹತ್ರ ಅಂತ ಹೇಳ್ಬಿಟ್ಟು.
ಸಾನು, ಏಯ್, ಖುಷಿ ಆಗ್ಬಿಟ್ಟೈತೆ ಅವಳಿಗೆ.
ಆ ಮಳೆ ಬರಂಗಾಗಿತ್ತು. ಒಳಗ್ ಹೋಗಕ್ಕೆ ಬಿಡ್ತಾ ಇಲ್ಲ ಅವರು ನಿಂತ್ಕೊಳಕ್ಕೆ. ನಾನ್ ಎತ್ಕೊಂತೀನಿ ನಾನ್ ಎತ್ಕೊಂತೀನಿ ಅಂತ ಎತ್ಕೊಂತ ಇದ್ರು. ಆಮೇಲೆ ಹಂಗೆ ಬಂದ್ವಿ. ಸ್ಕೂಲಿಂದ ಹೊರಗ್ ಬಂದು ಗೋಬಿ ಬೇಕು ಅಂತ ಹೇಳಿದ್ರಂತ. ಗೋಬಿ ನೂಡಲ್ಸ್ ಶಂಕರಂಗೆ, ನನ್ಗೆ ಕುಶಲಗೆ ಗೋಬಿ ತಗೊಂಡ್ವಿ. ಎಲ್ಲ ತಿನ್ಕೊಂಡು ಮಳೆ ಬರಂಗಿತ್ತು ಅಂತ ಬೇಗ ಮನೆಗ್ ಬಂದ್ವಿ. ಮನೆಗ್ ಬಂದ್ಮೇಲೆ ಕುಶಲ ಮಳೆ ಒಳಗ್ ನೆನೀತಾ ಇದ್ದಾನೆ ಇಲ್ಲಿ.
ಲಾ ಲಾ.
ಈ ವರ್ಷದ ಮೊದಲನೇ ಮಳೆ ಬಂದಿರೋದು ನಮ್ಮೂರಲ್ಲಿ. ಆ ಅದ್ರಲ್ಲೇ ಆಟ ಆಡ್ತಾ ಇದ್ದಾರೆ, ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you for watching.